ಹಿಂದಿನ ಮಂತ್ರಿಗಳು ಆದಂಥ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರೇ, ಇನ್ನೋರ್ವ ಮಾಜಿ ಮಂತ್ರಿಗಳು PWD ಮಂತ್ರಿ ಆದಾಗ ಈ ಭಾಗದಲ್ಲಿ ಬಹಳಷ್ಟು ರಸ್ತೆಗಳಿಗೆ ಅನುದಾನವನ್ನು ಕೊಟ್ಟಂಥ, ಇನ್ಕ್ಲೂಡಿಂಗ್ ಇಲ್ಲಿ ನವಲಗುಂದ ಸಹಿತವಾಗಿ ಸಾಕಷ್ಟು ರಸ್ತೆ ಕೊಟ್ಟಿರುವಂಥ ಸನ್ಮಾನ್ಯ ಸಿ ಸಿ ಪಾಟೀಲ್ರೇ. ಸಿ ಸಿ ಪಾಟೀಲ್ರು ಬಹುತೇಕ ಅದಾದಮೇಲೆ ಈಗ ಬಂದಾರ. ಒಂದು ಜೋರ ಚಪ್ಪಾಳೆ ಹೊಡ್ರಿ, ಭಾಳ ದುಡ್ಡು ಕೊಟ್ಟಾರ ಅವರು. ಈಗ ಅವ್ರೇನು ಹೇಳಿದ್ರಲ್ಲ, ಭೂಮಿ ಪೂಜೆ ಮಾಡಾಕತ್ತಾರಂತೆ, ಇವ್ರು ಕೊಡೋ ದುಡ್ಡ ಭೂಮಿ ಪೂಜೆ ಮಾಡೋದು ಅವರು. ಅದೇ ರೀತಿ ಶರಣಪ್ಪಗೌಡ ದಾನಪ್ಪಗೌಡರ ಮಂಡಲ ಅಧ್ಯಕ್ಷರು, ಮಾಜಿ ಸಚಿವರಾದಂಥ ಸಜ್ಜನ ರಾಜಕಾರಣಿಯಾದಂಥ ಕೆ.ಎನ್. ಗಡ್ಡಿ ಅವರೇ ಹಾಗೂ ಗಂಗಾಧರ ಮಠ ಅವರೇ, ಪ್ರದೀಪ್ ಶೆಟ್ಟರ್ ಈಗ ನಿರ್ಗಮಿಸಿದ್ದಾರೆ, ಷಣ್ಮುಖ ಗುರಿಕಾರ್ ಅವರೇ, ಸುರೇಶ್ ಗಾಣಿಗೇರ್ ಅವರೇ, ಬಸಣ್ಣ ಬೆಳವಣಿಗೆಯವರೇ, ಸುರೇಶ್ ಬಣವಿ ಅವರೇ, ಮಲ್ಲನಗೌಡ ರಾಟಿಮನಿ ಅವರೇ, ಶಾಂತಕ್ಕ ನಿಡವಣಿ ಅವರೇ, ಗುರಪ್ಪ ಅವರಾದಿ ಅವರೇ, ಸಿದ್ದನಗೌಡರ ಪಾಟೀಲ್ರೇ, BM ಸಂಕನಗೌಡ್ರೆ, ದೇವರಾಜ್ ದಾಡಿಬಾವಿ ಅವರೇ ಹಾಗೂ ಆಗಮಿಸಿರುವಂಥ ಎಲ್ಲ ಸುತ್ತಮುತ್ತಲಿನ ಗ್ರಾಮದ ಮತ್ತು ಇಲ್ಲಿನ ಎಲ್ಲ ಸಹೋದರ ಸಹೋದರಿಯವರೇ, ಭಾಳ ತಡ ಆಗಿದೆ. ನಿಮ್ಮೆಲ್ಲರ ಕ್ಷಮೆಯನ್ನು ನಾನು ಕೋರಿ ನಾನು ನನ್ನ ಮಾತುಗಳನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮೊದಲನೇದಾಗಿ, ಇಷ್ಟೊಂದು ರಾತ್ರಿ ನಿಮ್ಮನ್ನು ಇಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೋಡಿ ನನಗೆ ಆನೆ ಬಲ ಬಂದಷ್ಟು ಸಂತೋಷವಾಗಿದೆ ಅನ್ನುವಂಥ ಸಂಗತಿಯನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಈ ನಿಮ್ಮಿಂದ ಏನ ಇದೈತಿ, ಇದು ವಿವೇಕ ಯೋಜನೆ ಒಳಗಾಗಿದ್ದು. ಬಾಕಿ ಇಲ್ಲೇ ಸರ್ಕಾರಿ ಶಾಲೆಗೆ ನಮ್ಮ ಕಂಪನಿಯಿಂದ, ಸರ್ಕಾರಿ ದುಡ್ಡಲ್ಲ, 5 ಶಾಲಾ ಕೊಠಡಿಗೆ, 8 ಶಾಲಾ ಕೊಠಡಿಗೆ 80 ಲಕ್ಷ ರೂಪಾಯಿ ಕೊಟ್ಟಿವಿ ಇಲ್ಲಿ CSRದಾಗ. ಬರೇ ಒಟ್ಟು 8 ಶಾಲಾ ಕೊಠಡಿ ಆಗ್ಯಾವ, ಅದ್ರೊಳಗೆ 3 ವಿವೇಕದಾಗ ಆಗ್ಯಾವ. ಒಟ್ಟು 1 ಕೋಟಿ 22 ಲಕ್ಷ 1 ಕೋಟಿ 22 ಲಕ್ಷ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾನು ಬೇರೆ ಬೇರೆ ಕಂಪನಿಗಳಿಗೆ ಹೇಳಿ ಇದನ್ನು ಕೊಡಲಿಕ್ಕೂ ಒಂದು ಇತಿಹಾಸ ಅದ ಸ್ನೇಹಿತರೆ. ನಾನು ಅತ್ಯಂತ ಪ್ರಾಮಾಣಿಕವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಾನೊಬ್ಬ ಅತ್ಯಂತ ಜನ ಏನಾರೇ ಬಂದು ಹೇಳಿದಾಗ ಅದನ್ನು ಅತ್ಯಂತ ಸೂಕ್ಷ್ಮವಾಗಿ ನೋಡುವಂಥ ಒಬ್ಬ ಮನುಷ್ಯ ಅನ್ನೋದನ್ನು ನಿಮಗೆ ಪ್ರಮಾಣ ಮಾಡಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಸಿ ಸಿ ಪಾಟೀಲ್ ಸಾಹೇಬರ, ನನ್ನ MR ಪಾಟೀಲ್ರನ್ನು ಕರ್ಕೊಂಡು ಹೋಗ್ರೆ MLA ಆಗೋಕ್ಕಿಂತ ಮೊದಲು ಒಂದು ಸಾಲಿಗೆ ಹೋಗಿದ್ದೆ. ಆ ಶಾಲಿ ಒಳಗೆ ನಾವೊಂದು ಈ ಶುದ್ಧ ಕುಡಿಯುವ ನೀರಿನ ಘಟಕ ಕೊಟ್ಟಿದ್ವಿ. ಅದ್ರ ಉದ್ಘಾಟನೆಗೆ ಬರ್ರಿ ಅಂತ MR Patil ಕರ್ಕೊಂಡು ಹೋಗಿದ್ದರು. ಅವ್ರು ಇನ್ನೂ MLA ಇರಲಿಲ್ಲ. ಗುರುವಾರ ದಿವಸ ಸಾಲಿ ಬಂದಿತ್ತು. ನಾನು ಅಲ್ಲೇ ಹುಡುಗರು ಆಟ ಆಡಕತ್ತಿದ್ರೆ ಸಾಲಿ ಯಾಕೆ ಬಂದೈತೆ ಅಂತ ಕೇಳಿದೆ. ಒಬ್ಬ ಹುಡುಗ ಹೇಳಿದ, ಆರನೇತ್ತ ಹುಡುಗ, ಮಳಿ ರೀ ಅಂತಂದ. ಎಲ್ಲೋ ಮಳಿ ಬಂದಾಗೈತಲ್ಲ ಅಂದ ನಾನು. 2 ದಿವಸದಿಂದ ಬಂದಿತ್ತಲ್ರಿ ಅಂದ. 2 ದಿವಸದಿಂದ ಬಂದ್ರೆ ಈಗ ಯಾಕೆ ಬಂದೈತೆ? ಜೋರು ಬಂದೈತಿ ರೀ. ಹೌದು, ಈಗ ಯಾಕೆ ಬಂದಾಗಬೇಕು ಸಾಲಿ? ಸಾಹೇಬ್ರ, ಇಲ್ಲಿ ನಿಂತೈತಿ, ನಮ್ಮ ಸಾಲ್ಯಾಗ ಕೊಠಡಿಯಾಗ ನಿಂತಿಲ್ಲ ಮಳಿ ಅಂತಂದವ. ತೋರಿಸ್ತೇನಪ್ಪ, ನಾ ಏನು ಮಾಡೀನಿ ಹೇಳ್ತೇನೆ, ಒಂದು ಸ್ವಲ್ಪ ದಯಮಾಡಿ ಕೇಳ್ರಿ. ನಮ್ಮ ಕ್ಷೇತ್ರಕ್ಕೆ ಅದಾದ ನಂತರ ಪ್ರೈವೇಟ್ ಕಂಪನಿಗಳಿಗೆ ಮತ್ತು ಕೆಲವೊಂದಿಷ್ಟು ಬೊಮ್ಮಾಯಿಯವರ ಸರ್ಕಾರದ ಕಾಲದಲ್ಲಿ ಶಂಕರ್ ಪಾಟೀಲ್ರದ್ದು ಸಹಾಯ ತೆಗೆದುಕೊಂಡು ಈ ಕ್ಷೇತ್ರದಲ್ಲಿ ಸುಮಾರು ಪ್ರೈವೇಟ್ ಕಂಪನಿಯಿಂದ ಸರಿಸುಮಾರು 150ಕ್ಕಿಂತ ಹೆಚ್ಚು ರೂಮುಗಳನ್ನು ಈ ಕ್ಷೇತ್ರದೊಳಗೆ ಕೊಡಿಸಿ, ಉಳಿದು ನಮ್ಮ ರಾಜ್ಯ ಸರ್ಕಾರ ಬೊಮ್ಮಾಯಿಯವರ ಕಾಲದೊಳಗೆ ವಿವೇಕ ಯೋಜನೆಯಲ್ಲಿ ಕೊಡಿಸಿ, ಈ ಕ್ಷೇತ್ರಕ್ಕೆ ಬರುವಂಥ ದಿವಸದಲ್ಲಿ ಇನ್ನೊಂದು 4-5 ತಿಂಗಳದೊಳಗೆ ಎಷ್ಟು ಸ್ಕೂಲ್ ರೂಮ್ ಬೇಕೋ ಎಲ್ಲ ಸ್ಕೂಲ್ ಕ್ಲಾಸ್ ರೂಮ್ಗಳನ್ನು ಮುಗಿಸ್ಲಿಕ್ಕೆ ಸಂಕಲ್ಪ ಮಾಡಿ ಕೆಲಸ ಶುರುವಾಗ್ಯದ. ಯಾರು ಏನೂ ಮಾಡಿಲ್ಲ ಅವ್ರಿಗೊಂದು ಸ್ವಲ್ಪ ಕೇಳ್ರಿ ಬಂದಾಗಿಲ್ಲ. ನಮಗೆ ಅವನ್ನೆಲ್ಲ ಬಂದ್ ಮಾಡ್ಯಾರ, ಅವನು ಬಂದ್ ಮಾಡ್ಯಾರ. ಹೇಳ್ತೀನಿ ಕೇಳಿಲ್ಲ ಮುಂದೆ, ಇನ್ನೂ ಅಷ್ಟ ಬಂದ್ ಮಾಡಿಲ್ಲ, ಅಷ್ಟ ಬಂದ್ ಮಾಡಿಲ್ಲ. ನಮ್ಗಿಂತ ಜಾಸ್ತಿ ನಿಮ್ಗೆ ಗೊತ್ತೈತಿ, ಹಿಂಗಾಗಿ ನಾವೇನು ಹೇಳೋದು ಬೇಕಾಗಿಲ್ಲ. ಅದ ಸಾಲಿಯೊಳಗ ಆ ಹುಡುಗ ಹೇಳಿದ ಡೆಸ್ಕ್ ಇಲ್ಲ ಅಂತ. ನಿಮ್ಮ ಶಾಲೆಗೆ ಡೆಸ್ಕ್ ಕೊಟ್ಟಿವಿಲ್ಲ, ಇಲ್ಲ ಸ್ಕೂಲ್ ರೂಮ್ ಯಾರು ಕೊಟ್ಟ? ಏ ನಾ ಹೇಳೋದು ಕಷ್ಟ, ಹ್ಞೂ ಹಾ ಅನ್ನಿ, ಮತ್ತಿಲ್ಲ ಅಂದ್ರೆ ನಾ ಭಾಷಣ ಮಾಡೋಕ್ಕಾಗೋದಿಲ್ಲ. 9 ರೂಮ್ ಅಂದ ಒಟ್ಟ ಹೇಳಿದ್ರು ನೋಡೋಣ, 8 ತಪ್ಪು ಹೇಳಿದ್ ನಾನು, ಯಾಕಂದ್ರೆ ನಾನು ಭಾಳ ಕಡೆ ಕೊಟ್ಟಿನಿ, ಎಲ್ಲಿ ಎಷ್ಟು ಕೊಟ್ಟಿವಿ ನೆನಪಿರೋದಿಲ್ಲ. ತಿರ್ಲಾಪುರದಾಗ 9, ಹಾಂ ಇಲ್ಲಿಯೂ ಕೊಟ್ಟಿವಿ, ಇಲ್ಲಿ 8 ರೂಮ.
ಆ ಹುಡುಗ ಅದು ಹೇಳಿದ, ಅಕಸ್ಮಾತ್ ನಿಂತರು ಇನ್ನೂ 2 ದಿವಸ ಬೇಕ್ರಿ ಸಾಲಿ ನಡ್ಯಾಕಂದ. ಯಾಕಂದೆ, ಡೆಸ್ಕ್ ಇಲ್ರಿ, ನೆಲದ ಮೇಲೆಲ್ಲ ಹೊಲಸು ಭಾಳ ಆಗಿರ್ತೈತಂದ. ನಾ ಅವತ್ತು ಸಂಕಲ್ಪ ಮಾಡಿದೆ, ನನ್ನ ಕ್ಷೇತ್ರದ ಸರ್ಕಾರಿ ಸ್ಕೂಲಿಗೆ ಹೋಗುವಂಥ ಒಂದೇ ಒಂದು ಮಗುನು ನಮ್ಮ ಕ್ಷೇತ್ರದಲ್ಲಿ ನೆಲದ ಮೇಲೆ ಕೂಡಬಾರ್ದು ಅನ್ನುವಂಥ ಸಂಕಲ್ಪ ಮಾಡಿ 50,000 ಡೆಸ್ಕ್ಗಳು ಕೊಡಬೇಕು ಅನ್ನುವಂಥ ಅದಕ್ಕೆ ಆರ್ಡರ್ ಕೊಟ್ಟಿದ್ದೀವಿ. 30,000 ಡೆಸ್ಕ್ಗಳು ಬಂದು ನಿಮ್ಮ ಸ್ಕೂಲ್ನಲ್ಲಿ ಬಿದ್ದಾವು ಸ್ನೇಹಿತರೆ. ಇದ್ರೊಳಗೆ ಒಂದು ನಯಾ ಪೈಸಾ ಕರ್ನಾಟಕ ಸರ್ಕಾರದಾಗಲಿ ಭಾರತ ಸರ್ಕಾರದಾಗಲಿ ದುಡ್ಡಿಲ್ಲ. ಇದು ಬೇರೆ ಬೇರೆ ಕಂಪನಿಗಳಿಗೆ ಭಿಕ್ಷೆ ಬೇಡಿ ತಗೊಂಡು ಕೊಟ್ಟಂಥ ಹಣ ಅನ್ನುವಂಥದ್ದನ್ನು ಭಾಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಸ್ಕೂಲ್ ಕೆಲವು ಚಲೋ ಇದ್ದು, ಇನ್ನೊಂದು ಸ್ಕೂಲ್ನಾಗ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದ, ಇದಕ್ಕೊಂದು ಸ್ವಲ್ಪ ಬಣ್ಣ ಹಚ್ಚಿ ಸ್ವಚ್ಛ ಮಾಡ್ರಿ ಅಂದ ಒಬ್ಬ ಹುಡುಗ. ಏನು ಬೇಕಪ್ಪ ನಿಮ್ಗೆ ಅಂತ ಕೇಳಿದ್ರೆ, ನೀವು ನಂಬಲಿಕ್ಕಿಲ್ಲ, ನಮ್ಮ ಕ್ಷೇತ್ರದಾಗ 1121 ಶಾಲಾ ಕಾಲೇಜುಗಳವ, ಸರ್ಕಾರಿ ಶಾಲಾ ಕಾಲೇಜು. ಯಾವುದೋ ಪ್ರೈವೇಟ್ ಕಂಪ್ನಿಯವರು ನಮ್ಮ ಕಡೆ ಕೆಲಸಕ್ಕೆ ಬಂದಾಗ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಕೊಟ್ಟು ಮಾಡಿಕೊಟ್ಟ ಮೇಲೆ ಅಧಿಕಾರಿಗಳ ಅಡ್ಡ ಹಾಕಿದಾಗೂ ಮಾಡಿಕೊಟ್ಟಾಗ ನಿಮ್ದೇನ್ರ ಇದ್ರೆ ಹೇಳ್ರಿ ಅಂತಂದ್ರೆ ಅವ್ರು ಪೇಂಟ್ ತಯಾರಿನೂ ಮಾಡ್ತಿದ್ರು. ನಾ ಹೇಳಿದ್ ನಮ್ಮ ಸಾಲಿ ಎಲ್ಲಕ್ಕೂ ಪೇಂಟ್ ಹಚ್ಚಂತ. ಅವ್ರು ಹೇಳಿದ್ರು ಪೇಂಟು ಎಷ್ಟು ಆಕತಿ ಅಂತ, 1100 ಸಾಲಿ. ಆತರಿ ನೀವು ಇಷ್ಟು ಸರಳ ನೀವು ಕೆಲಸ ಮಾಡಿಕೊಟ್ರಿ, ಒಂದು ಪೈಸಾ ದುಡ್ಡು ತೊಗೊಂಡಿಲ್ಲ, ನಾನು ಬಣ್ಣ ಕೊಡ್ತೀನಿ, ಆದ್ರೆ ಹಚ್ಚಲಿಕ್ಕೆ ನನ್ನ ಕಡೆ ಲೇಬರ್ ಇಲ್ಲ ಅಂತ ಹೇಳಿದ್ವಿ. ಬಣ್ಣ ನಾವು ತೊಗೊಂಬಂದ್ವಿ, ಬಣ್ಣ ನಮ್ಮದು ಸೇವೆ ನಿಮ್ಮದು ಅಂತ ತಿಳ್ಕೊಂಡು ಇಲ್ಲಿ ತನಕ ಸುಮಾರು 600 ಸಾಲಿಗೆ ಬಣ್ಣ ಫ್ರೀಯಾಗಿ ಹಚ್ಕೊಟ್ಟಿವಿ. ಮುಂದಿಂದು ಉಳಿದದ್ದು ಹಚ್ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಯಾಕಂದ್ರೆ ನಾವು ಸರ್ಕಾರಿ ಶಾಲೆ ಕಲ್ತವ್ರು, ಸರ್ಕಾರಿ ಶಾಲೆ ಮಕ್ಕಳು ಭಾಳ ಹುಷಾರನ್ನು ಇರ್ತಾರಂತ ನನ್ನ ಒಂದು ನಂಬಿಕೆ. ಈ ಗೌರ್ಮೆಂಟ್ ಕಾನ್ವೆಂಟ್ಗೆ ಹೋಗಲ್ಲ, ಭಾಳ ಸೂಕ್ಷ್ಮ ಆಗಿಬಿಡ್ತಾವೆ ಹುಡುಗು. ಆದ್ದರಿಂದ ಈ ರೀತಿ ಹಲವಾರು ಹೆಲ್ತ್ ಸ್ಕೀಮ್ಗಳು, ಹೆಲ್ತ್ ಕ್ಯಾಂಪ್ಗಳು, ಅಲ್ಲಿ ಉಚಿತ ಔಷಧಿ ವಿತರಣೆ, ಈ ಥರ ಹಲವಾರು ಕೆಲಸವನ್ನು ಮಾಡೋದರ ಜೊತೆಗೆ ಇವತ್ತು ದೇಶದಲ್ಲಿ ಏನು ಅದನ್ನು ಗಮನಿಸ್ರಿ ಮತ್ತು ಇವತ್ತು ಇಡೀ ದೇಶದಲ್ಲಿ ಏನು ನಡೆದಿದೆ ಅದನ್ನು ಗಮನಿಸಿ ಸ್ನೇಹಿತರೆ. ಇಡೀ ದೇಶದೊಳಗ ಕರೋನಾ ಬಂದಾಗ ವಾತಾವರಣ ಏನಿತ್ತು? ಅಲ್ಲಿ ಚೈನಾದ ಕರೋನಾ ಶುರುವಾತು, ಇಲ್ಲೇ ಶುರು ಮಾಡಿದರು. ಭಾರತಕ್ಕೆ ಬರಲಿ, ಕಾಂಗ್ರೆಸ್ದವ್ರದ್ದು ಭಾರತಕ್ಕೆ ಬರಲಿ, ಕೋಟ್ಯಾಂತರ ಜನ ಸಾಯ್ತಾರ, ಮೋದಿಯವರು ಜನಪ್ರಿಯತೆ ಕಳ್ಕೊತಾರ, ನಾವು ಬಂದು ಕುರ್ಚಿ ಒಳಗೆ ಕೂಡ್ತೀವಿ ಅನ್ನೋ ಲೆಕ್ಕ ಹಾಕಿದ್ರು. ಈ ರೀತಿ ಮಾತಾಡ್ಯಾರ ಅವರು. ನಾನು ಒಂದು ಸರ್ತಿ ನರೇಂದ್ರ ಮೋದಿಯವ್ರಿಗೆ ಕೇಳಿದೆ, ಈ ನಮೂನಿ ಜನ ಜಗತ್ತಿನಾಗ ಸಾಯ್ತಾ ಇದ್ದಾರೆ, ಭಾರತದೊಳಗೆ ಬಹಳ ಹತ್ತಿರ ಹತ್ತಿರ ಇರ್ತಾವೆ ಎಲ್ಲರ ಮನಿ ಮತ್ತೊಂದು ಮುಗಿದಂದು. ಜಗತ್ತಿನೊಳಗೆ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ದೇಶ ನಮ್ದು. ಬಡ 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 ಅದು ಪಸರಿಸ್ತದ, ಏನು ಮಾಡುತ್ತೆ, ಏನು ವಿಚಾರ ಏನು ಅಂತ ಕೇಳಿದೆ. ಮೋದಿಯವರು ಹೇಳಿದ್ರು, ಇದಕ್ಕೆ ಲಸಿಕೆ ಕೊಡಬೇಕು. ನಾನು ಹೇಳಿದೆ, ಲಸಿಕೆ ನಮ್ಮ ದೇಶದೊಳಗೆ ಈಗೇನು ನೀವು ಪೋಲಿಯೋಕ್ಕಿರ್ಬೋದು, ದಡಾರಕ್ಕಿರ್ಬೋದು, ಟೈಫಾಯ್ಡ್ಗಿರ್ಬೋದು, ಹೆಪಟೈಟಿಸ್ ಬಿ ಅಂದರೆ ಕರುಳಿನ ರೋಗಕ್ಕಿರ್ಬೋದು, ಎಲ್ಲ ವ್ಯಾಕ್ಸಿನ್ಗಳು ಬೇರೆ ದೇಶದಿಂದ ಬರ್ತಾವೆ. ನಮ್ಮ ದೇಶದಾಗ ಒಂದು ವ್ಯಾಕ್ಸಿನ್ ತಯಾರಾಗೋದಿಲ್ಲ, ಲಸಿಕೆ. ನಾ ಹೆಂಗೆ ಮಾಡೋದು ಅಂತ ಕೇಳಿದೆ. ಪ್ರಧಾನಮಂತ್ರಿ ಹೇಳಿದ್ರು, ನಮ್ಮಲ್ಲಿ ತಯಾರು ಮಾಡ್ಲಿಕ್ಕೆ ಬರುವುದಿಲ್ಲ ಅಂತಿಲ್ಲ, ತಯಾರು ಮಾಡಲಿಕ್ಕೆ ಕಾಂಗ್ರೆಸ್ನವ್ರು ಕೊಟ್ಟಿಲ್ಲ. ನಾನು ಈಗಾಗಲೇ ನಮ್ಮ ವಿಜ್ಞಾನಿಗಳಿಗೆ ದುಡ್ಡು ಕೊಟ್ಟಿದ್ದೀನಿ ಮತ್ತು ಬರುವ ಕೆಲವೇ ತಿಂಗಳಲ್ಲಿ ನಾನು ಲಸಿಕೆಯನ್ನು ತಯಾರು ಮಾಡಿ ಎಲ್ಲರಿಗೂ ಫ್ರೀಯಾಗಿ ಲಸಿಕೆಯನ್ನು ಕೊಡ್ತೀನಿ ಅಂತ ಹೇಳಿದರು. ಇನ್ನೊಂದು ಮಾತು ಹೇಳಿದ್ರು, ಯಾವ ದಿವಸ ಅಮೇರಿಕಾದಂಥ ದೊಡ್ಡ ದೇಶದೊಳಗೆ, ಶ್ರೀಮಂತ ದೇಶದೊಳಗೆ ಲಸಿಕೆಯನ್ನು ಕೊಡ್ತಾರ, ಅದೇ ದಿವಸ ಭಾರತದೊಳಗೂ ಕೊಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದರು. ಯಾವ ದಿವಸ ಅಮೇರಿಕಾದಾಗ ಕೊಟ್ಟು ನಾವು ಕೊಟ್ಟು, ಕಾಂಗ್ರೆಸ್ದವ್ರಿಗೆ ಸಂಕಟ ಶುರುವಾಯ್ತು. ಏನು ಹೇಳಿದ್ರು? ಈ ಲಸಿಕೆ ಬರೋಬ್ಬರಿ ಇಲ್ಲ, ಹೊರದೇಶಕ್ಕೆ ತರಿಸ್ರಿ ಅಂದ್ರು. ಯಾಕೆ ಹೊರದೇಶಕ್ಕೆ ತರಿಸ್ಬೇಕು? ರಾಜ್ಯ ಸರ್ಕಾರಗಳು ಅವರು ಇದ್ದು ಕೆಲವು ಕಮಿಷನ್ ಹೊಡಿಬೇಕು, ದಂಧ ಮಾಡೋದು, ಜನ ಸತ್ತಾಗೂ ದಂಧ ಮಾಡೋದು, ಜನರ ಹೆಣದ ಮೇಲೆ ಹಣ ಗಳಿಸುವಂತ ಯಾವುದಾದ್ರೂ ಒಂದು ಪಾರ್ಟಿ ಇದ್ರ ಆ ಪಾರ್ಟಿಯ ಹೆಸರು ಯಾವ ಪಾರ್ಟಿ? ಕಾಂಗ್ರೆಸ್ ಪಾರ್ಟಿ. ನಾವು ಹೇಳಿದ್ವಿ ತರಿಸೋದಿಲ್ಲ ಹೊರಗಿಂದ, ನಮ್ಮ ದೇಶದ ವ್ಯಾಕ್ಸಿನ್ ಚಲೋ ಅದ ಅಂತ ಹೇಳಿದ್ರು. ಅವ್ರೇನು ಹೇಳಿದ್ರು? ಇದು ಮೋದಿ ವ್ಯಾಕ್ಸಿನ್ ಅಂತ. ಮತ್ತೇನಂದ್ರ BJP vaccine. ಅಷ್ಟಾಗಿಯೂ ಜನ ತಗೊಂಡ ಮೇಲೆ ಏನಂದ್ರ, ಇದನ್ನು ತಗೊಂಡ್ರೆ ಮಕ್ಕಳಾಗುದಿಲ್ಲ ಅಂದ್ರೆ ಅಂದಿದ್ರಿಲ್ಲ. ಕಾಂಗ್ರೆಸ್ ಪಾರ್ಟಿ ಲೀಡರ್ಸ್ ಯಾರೇ ಬಂದ್ರೆ ಸ್ವಲ್ಪ ಹುಡುಗರು ಇರ್ತಾರಲ್ಲ, ಅವ್ರಿಗೆ ಕೇಳ್ರಿ. ಇತ್ತೀಚೆಗೆ 3-4 ವರ್ಷದ ಲಗ್ನದವ್ರಿಗೆ ಮಕ್ಕಳಾಗ್ಯಾವ ಇಲ್ಲ ಅಂತ ನಾ ಕೇಳಿದ್ದೆ ಒಬ್ಬರಿಗೆ. ನಮ್ಮಲ್ಲಿ ಒಬ್ಬ MP ಹೆಂಗಿದ್ದಾನ, ಮೊನ್ನೆ 23ನೇ ಇಸ್ವಿ ಒಳಗೆ ಪೇಳೆ ನನಗೊಂದು ಸ್ವೀಟ್ ತೊಗೊಂಬಂದು ಕೊಟ್ಟ. ಯಾಕೋ ಸ್ವೀಟ್ ಅಂದ್ರೆ ನಾನು ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿ ಇದ್ದಿಂದ ಎಲ್ಲರಿಗೂ ಮಾತಾಡ್ಬೇಕಾಗ್ತದೆ. ನಾನು CC ಪಾಟೀಲ್ರಿಗೆ, ಶಂಕರ್ ಪಾಟೀಲ್ರಿಗೆ ಎಲ್ಲ ಗೊತ್ತದೆ, ಎಲ್ಲರ ಜೋಡಿ ಮಾತಾಡ್ಬೇಕು. ನಾ ರಾಹುಲ್ ಬಾಬಾನ ಜೋಡಿ ಬಂದ್ಬಿಟ್ಟು ಎಲ್ಲರ ಜೋಡಿ ಮಾತಾಡ್ತೇನೆ, ಯಾಕಂದ್ರೆ ರಾಹುಲ್ ಬಾಬಾ ಮಾತಾಡಿತಾನೆ ತಿಳಿದೇನೇ ಇಲ್ಲ.
ಮಾತಾಡಿದಾಗ ಸ್ವೀಟ್ ಕೊಟ್ಟು ಯಾಕೆ ಕೊಟ್ಟು ಅಂದೆ. ನನ್ನ ಗಂಡು ಮಗ ಅದ ಅಂದ. ವ್ಯಾಕ್ಸಿನ್ ತೊಗೊಂಡಿದ್ದಲ್ಲೋ ಅಂದೆ. ಏ ಹೋಲ್ ಬಿಡ್ರಿ, ಅವನ್ನೆಲ್ಲ ತೆಗಿಬಾರ್ದು ಈಗ, ಹಂಗೆ ಹೇಳಿರ್ತೀವಿ ನಾವು ಅಂತ. ದೇಶಕ್ಕೆ ಈ ರೀತಿಯಾದಂಥ ದ್ರೋಹವನ್ನು ಮಾಡಿದಂಥವ್ರು ಕಾಂಗ್ರೆಸ್ ಪಾರ್ಟಿಯವರು ಸ್ನೇಹಿತರು. ಕೋವಿಡ್ದಾಗ ಮುಂದೆ ಅಕ್ಕಿ ಕೊಟ್ವಿ, ಅದನ್ನ ಈಗೂ ಮುಂದುವರಿಸ್ತೀವಿ. ಇನ್ನೂ 5 ವರ್ಷಗಳ 10 ವರ್ಷಗಳ ಕಾಲ ಮುಂದುವರಿಸ್ತೀವಿ. 5 ಕೆಜಿ ಅಕ್ಕಿ ಕೊಡ್ತಾವ್ರ ಯಾರು? ಫೋಟೋ ಕೊಡೋರು ಯಾರು? 5 ಕೆಜಿ ಬಂದ್ ಮಾಡ್ಯಾರ, 5 ಕೆಜಿ ನಾವು ಕೊಡಾಕತ್ತೀವಿ. ದೇಶದ ಸುರಕ್ಷತೆ ಬಗ್ಗೆ ಚಿಂತೆ ಇಲ್ಲ. ಖರ್ಗೆ ಸಾಹೇಬರು ಹೋಗಿ ಹೇಳ್ಯಾರ ರಾಜಸ್ಥಾನದಾಗ ಆರ್ಟಿಕಲ್ 371 ಅಂತ ಹೇಳ್ಯಾರ, ಅದು 70 ಅಂತ ಹೇಳಿಲ್ಲ. ಆರ್ಟಿಕಲ್ 371ಗೂ ರಾಜಸ್ಥಾನಗೂ ಏನು ಸಂಬಂಧ? ನಾ ಇಲ್ಲದೆ ನಾ ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ನೀವೆಲ್ಲ ಉತ್ತರ ಹೇಳ್ಬೇಕು. ಕಾಶ್ಮೀರ ನಮಗೆ ಸಂಬಂಧ ಐತೋ ಇಲ್ಲೋ? ಕಾಶ್ಮೀರ ನಮ್ಮ ದೇಶದ ಅವಿಭಾಜ್ಯ ಅಂಗ ಹೌದೋ ಅಲ್ಲೋ? ಕಾಶ್ಮೀರದ ನಮಸ್ತೆ ಶಾರದಾದೇವಿ, ಕಾಶ್ಮೀರ ಪುರವಾಸಿನಿ ಅಂದ್ರೆ ಶಾರದಾದೇವಿ ಇರುವಂತ ನಾಡು ಕಾಶ್ಮೀರ ಅಂತ ಹೇಳ್ತೀವೋ ಇಲ್ಲೋ? ಕಾಶ್ಮೀರದ ಸೇಬು ಹಣ್ಣು ತಿಂತೀವೋ ಇಲ್ಲೋ? ಭಾರತದ ಹೌದೋ ಅಲ್ಲೋ ಕಾಶ್ಮೀರ? ಅಲ್ಲಿ ಎರಡು ಧ್ವಜ ಇರ್ಬೇಕಾ? ಎರಡು ಧ್ವಜ ಇರ್ಬೇಕಾ? ನಮ್ದೊಂದು ಧ್ವಜ, ಹಸಿರದೊಂದು ಧ್ವಜ ಹಚ್ತಿದ್ರು. ಭಾರತದ ಸಂವಿಧಾನ ಎರಡು ಇರ್ಬೇಕಾ, ಒಂದಿರ್ಬೇಕಾ? ಅಲ್ಲಿ ಎರಡಿದ್ದು. ಆಡಳಿತ ನಡೆಸುವ ವಿಧಾನ ಇಡೀ ದೇಶದಾಗ ಒಂದಿರ್ಬೇಕಾ, ಎರಡು ಇರ್ಬೇಕಾ? ಅಲ್ಲಿ ಎರಡಿದ್ದು. ಭಾರತದ ಕಾನೂನು ಜಾರಿ ಆಗ್ತಿರ್ಲಿಲ್ಲ ಅಲ್ಲೇ. ಭಯೋತ್ಪಾದಕರು ಕಾಶ್ಮೀರದಿಂದ ಒಳಗೆ ಬರ್ತಿದ್ರು, ಕಾಶ್ಮೀರದಿಂದ ಒಳಗೆ ಬರ್ತಿದ್ರು, ಕಾಶ್ಮೀರದಿಂದ ಒಳಗೆ ಬಂದು ದೇಶದೊಳಗೆ ಬಾಂಬ್ ಹಾಕ್ತಿದ್ರು. ಈ ಆರ್ಟಿಕಲ್ 370 ಹೋದ್ಮೇಲೆ ಕಾಶ್ಮೀರಕ್ಕೆ ಆರಾಮ್ ಹೋಗಿ ಬರ್ಬೋದು ನೀವೀಗ, ಏನೇನೇನೇನು ತೊಂದರೆ ಇಲ್ಲ. ಸ್ವಿಟ್ಜರ್ಲ್ಯಾಂಡ್ಗಿಂತ ಚಲೋ ಆಗ್ಯದ ಕಾಶ್ಮೀರ, ನಿಮ್ಗೆ ನೆನಪಿರಲಿ. ಆ ಕಾಶ್ಮೀರದೊಳಗೆ ಬಾಂಬ್, ಅದಕ್ಕಿಂತ ಮೊದಲು ಏನಾಗ್ತಿತ್ತು, ಅಲ್ಲಿ ಬರ್ತಿದ್ರು, ಒಳಗೆ ಹೊಕ್ಕೋತಿದ್ರು ಎಲ್ಲರ. ಸೈನ್ಯದ ಮೇಲೆ ಕಲ್ಲು ಹೊಡೆಯೋದು, ಸೈನ್ಯದ ಮೇಲೆ ಬಾಂಬ್ ಹಾಕೋದು, ಕಲ್ಲು ಹೊಡಿಸ್ಕೊಂಡು ನಮ್ಮ ಸೈನಿಕರು ಸತ್ತಾರ ಸ್ನೇಹಿತರೆ, ಪಕಡ್ ಬಿದ್ದಾರೆ ನಮ್ಮ ಸೈನಿಕರು.
ನಾವು ಬಂದ ಮೇಲೆ ಇದನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅಲ್ಲಿ ಇಲ್ಲಿ ಉಳಿದವರು ಪುರಿದಾಗ ಊರಿದಾಗ ಬಂದ್ರು, ಪುಲ್ವಾಮಾದಾಗ ಬಂದ್ರು. ಬಂದು ಏನು ಮಾಡಿದ್ರು? ಬಾಂಬ್ ಹಾಕಿದ್ರು. ಬಾಂಬ್ ಹಾಕಿದ ಮೇಲೆ ಅವ್ರು ತಿಳ್ಕೊಂಡಿದ್ರು, ಮೊದಲು ನಂಗೆ ಮೇಣಬತ್ತಿ ಹಚ್ಚಿ ಸುಮ್ಮಿರ್ತಾರೆ ನರೇಂದ್ರ ಮೋದಿ ಅವರಂತ. ಮೊದಲೇನು ಮಾಡ್ತಿದ್ರು? ಮುಂಬೈದಾಗ ಬಾಂಬ್, ಪುಣೆದಾಗ ಬಾಂಬ್, ಬೆಸ್ಟ್ ಬೇಕ್ರಿ ನೆನಪು ಹೇಳ್ಕೋರಿ, ಲುಂಬಿನಿ ಪಾರ್ಕ್ ಹೈದರಾಬಾದಾಗ, ಡೆಲ್ಲಿಯ ಸರೋಜಿನಿ ಮಾರ್ಕೆಟ್ನಾಗ 10 ವರ್ಷದೊಳಗೆ ಪ್ರತಿ ವರ್ಷಕ್ಕೆ 2-3 ದೊಡ್ಡ ದೊಡ್ಡ ಬಾಂಬ್ ಘಟನೆಗಳಾಗ್ತಿದ್ದು. ನಾವೇನು ಮಾಡ್ತಿದ್ವಿ? ಸ್ವಾಮಿನಾರಾಯಣ್ ಟೆಂಪಲ್, ಸಂಕಟ ವಿಮೋಚನ ಮಂದಿರ ಕಾಶಿ ಒಳಗ ನಾವೇನು ಮಾಡ್ತಿದ್ವಿ? ಮೇಣಬತ್ತಿ ಹಚ್ತಿದ್ವಿ. ಅಮೇರಿಕಾಕ್ಕೆ ಹೋಗಿ ಹೇಳ್ತಿದ್ವಿ, ನಮ್ಮ ಮೇಲೆ ಬಾಂಬ್ ಹಾಕ್ಯಾರ. ಅವರು ಹೇಳ್ತಿದ್ದೆ, ನಾವು ಹೇಳ್ತೀವಿ ನಡಿಪ ಅಂತ, ನಾವು ಬರ್ತಿದ್ವಿ. ಹಿಂಗಾಗಿ ಜಗತ್ತಿನಾಗೂ ಕಿಮ್ಮತ್ತು ಕೊಡ್ತಿದ್ದಿಲ್ಲ ನಮಗೆ. ಅದೇ ರೀತಿ ಮೋದಿಯವರು ಬಂದ ಮೇಲೂ ಮಾಡಿದ್ರು. ಯಾವ ಟೆರರಿಸ್ಟ್ ಬಂದಿಲ್ಲ ಹೊಡೆದು ಹೋಗಿ ವಾಪಸ್ ಪಾಕಿಸ್ತಾನಕ್ಕೆ ಹೋಗಿದ್ರ ಅವ್ರ ಬೆನ್ನ ಹತ್ತಿ ಅವ್ರ ಮನೆ ಹೊಕ್ಕು ಹೊಡೆದಂತಹದ್ದು ನಮ್ಮ ಸರ್ಕಾರ ಸ್ನೇಹಿತರೆ. ಏರ್ ಸ್ಟ್ರೈಕ್ ಮಾಡ್ಬೇಕಾದ್ರೆ ಕ್ಯಾಪ್ಟನ್ ಅಭಿನಂದನ್ ಸಿಕ್ಕದ್ ನೆನಪಿರ್ಬೇಕು ನಿಮಗೆ, ಅಲ್ಲಿ ಹೋಗಿ ಸಿಕ್ಕಾಕೊಂಡಿದ್ರು. ಕಾಂಗ್ರೆಸ್ದವ್ರಿಗೆ ಬಹಳ ಖುಷಿಯಾಗಿತ್ತು. ಸತ್ಯ ಹೇಳ್ತೀನಿ ನಿಮಗೆ, ಅಭಿನಂದನ್ ಸಾಯ್ತಾನ, ನಾವು ಅದನ್ನು ಅವಂದ ಫೋಟೋ ಹಿಡ್ಕೊಂಡು ಇಡೀ ದೇಶಾದ್ಯಂತ ಹೋಗಿ ಮೋದಿನ ತೆಳಗಿಳಿಸ್ಬೋದು. ನರೇಂದ್ರ ಮೋದಿ ಅವರು ಹೇಳಿದರು, ಅಮೇರಿಕಾದಿಂದ ಹಿಡ್ಕೊಂಡು ರಷ್ಯಾದಿಂದ ಹಿಡ್ಕೊಂಡು ಬಾಕಿ ಎಲ್ಲ ದೇಶಕ್ಕೂ ಹೇಳಿದರು, ಆ ಅಭಿನಂದನ್ ಏನಾದರೂ 24 ತಾಸ್ನಾಗ ನಮ್ಮ ದೇಶದಾಗ ಜೀವಂತವಾಗಿ ಸುರಕ್ಷಿತವಾಗಿ ಸಂಪೂರ್ಣ ಗಟ್ಟಿಮುಟ್ಟಾಗಿ ಬರಲಿಲ್ಲ ಅಂತಂದ್ರ ಜಗತ್ತಿನ ಭೂಪಟದಿಂದ ಪಾಕಿಸ್ತಾನವನ್ನ ಅಳಿಸಿ ಹಾಕ್ತೀನಿ ಅನ್ನುವಂಥ ಮಾತನ್ನು ಹೇಳಿದರು. ಬಾಲ ಮುದುಡಿಕೊಂಡು ತಂದು ಬಿಟ್ರು ಅಭಿನಂದನ್. ಇದು ಇವತ್ತಿನ ಭಾರತ ಸ್ನೇಹಿತರೆ. ಇದು ಬದೇ ಎಷ್ಟ ಮಾಡಿಲ್ಲ, ಸುರಕ್ಷತೆ ಇಲ್ಲ, ಸುರಕ್ಷತೆಯ ಪರಿಣಾಮ. ನಕ್ಸಲ್ ಬಂದ್ರೆ ಬಾಂಬ್ ಹಾಕ್ತಿದ್ರು, ಅದು ಬಂದಾಗಿದೆ ಈಗ 90% ಬಂದಾಗಿದೆ. ಇನ್ನೊಂದು 10% ಉಳಿದವ್ರು ಅವ್ರನ್ನೂ ಕತ್ತರಿಸಿ ಹಾಕ್ತೀವಿ ನಾವು, ಬಿಡುದಿಲ್ಲ. ಯಾರು ದೇಶದ ವಿರುದ್ಧವಾಗಿ ಮಾಡ್ತಾರ, ಯಾರು ದೇಶದ ಅಮಾಯಕ ನಾಗರಿಕರನ್ನ ಕೊಲ್ತಾರ, ಯಾರು ದೇಶದ ವಿರುದ್ಧ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರ, ಅವರನ್ನ, ಅವರ ಕೈಯನ್ನ ನಮ್ಮ ಸರ್ಕಾರ ಕಾನೂನಾತ್ಮಕವಾಗಿ ಕತ್ತರಿಸಿ ಹಾಕ್ತದೆ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ನಾನು ಕೊಡ್ಲಿಕ್ಕೆ ಬಯಸ್ತೇನೆ.
ಕೂಡ್ರಿ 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 ಕೂಡ್ರಿ, ನಾ ಮಾತಾಡ್ತ ಲಾಸ್ಟ್ ನಿಮ್ಮ ಮಾತು ಕೇಳ್ತೇನೆ. ಕುಂದ್ರಿ ಕುಂದ್ರಿ. ಆಮೇಲೆ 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 ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟು ಹೋಗ್ತೇನೆ. ಇದ್ರ ಮೇಲೆ ಸುಳ್ಳು ಹೇಳು ದೇಶಕ್ಕೆ. ಆ ಆರ್ಟಿಕಲ್ 71 ಇಲ್ಲಿ ಯಾಕೆ ಬಂದು ಹೇಳ್ತೀರಿ ಅಂತ ಕೇಳ್ಯಾರ ರಾಜಸ್ಥಾನದ ಖರ್ಗೆ ಅವರು. ದೇಶಕ್ಕೆ ಕಾಶ್ಮೀರ ಸಂಬಂಧ ಇಲ್ಲ. ಮತ್ತೇನು ಸುಳ್ಳು ಹೇಳುದು? Guarantee guarantee. ಜಾಗ ಇಲ್ಲಲ್ಲ, ಬಸ್ಸ ಬಿಡಾಕತ್ತಿಲ್ಲ, ಪಂಕ್ಚರ್ ಆದ್ರೆ ಹಾಕಕ್ ಸ್ಟೆಪ್ನಿ ಇಲ್ಲ. ಕಾಂಗ್ರೆಸ್ ಸ್ಟೆಪ್ನಿ ಪಾರ್ಟಿ ಆದ್ರೆ ಸ್ಟೆಪ್ನಿನೇ ಇಲ್ಲ. 10 ಕೆಜಿ ಅಕ್ಕಿ ಬೇಕಾ ಬೇಡವಾ? 5 ಕೆಜಿ ಯಾರು ಕೊಡಕತ್ತಾರ? ಯಾರು ಕೊಡ್ತಾ ಇದ್ದಾರೆ? ಫೋಟೋ ಯಾರ್ದ ಪೇಪರ್ನಾಗ? ಮತ್ ಎಂಥ ಸುಳ್ಳು ಬುರುಕರು ಅಂತಂದ್ರ, ನಾವೇನ್ ರಾಮ ಮಂದಿರದ ಅಕ್ಕಿ ಕಾಳು ಕೊಟ್ವಲ್ಲ, ಆ ರಾಮ ಮಂದಿರದ ಅಕ್ಕಿ ಕಾಳು ಅವ್ರ ಅನ್ನ ಭಾಗ್ಯದ ಅಕ್ಕಿ ಅಂತ. ನಾಚಿಗೆ ಮಾನ ಮರ್ಯಾದೆ ಸ್ವಲ್ಪ ಏನಾರು ಇದ್ರೆ ಈ ನಮೂನೆ ಸುಳ್ಳು ಹೇಳೋದಿಲ್ಲ. ಒಂದು ಊರಾಗ ಒಂದು ಸ್ಪರ್ಧಾ ನಡೆದಿತ್ತಂತ, ಸುಳ್ಳು ಹೇಳೋ ಸ್ಪರ್ಧೆ. ಯಾರು ಚಲೋ ಸುಳ್ಳು ಹೇಳ್ತಾರೆ ಅವ್ರಿಗೊಂದು ಪ್ರೈಸ್. ಮೊದಲು DK Shivakumar ಬಂದ್ರಂತ. 30 ವರ್ಷದ ಹಿಂದೆ ನಮ್ಮ ಮನೆ ಮುಂದಿನ ಬಾವ್ಯಾಗ ನಮ್ಮ ಅಜ್ಜನ ವಾಚ್ ಬಿದ್ದಿತ್ತು ಅಂದ್ರಂತ. ಮೊನ್ನೆ ಬಾವಿ ಬಳಸಿದ್ವಿ, ವಾಚ್ ಸಿಕ್ತು, ವಾಚ್ ಕರೆಕ್ಟಾಗಿ ನಡ್ಯಾಕತ್ತಿತ್ತು ಅಂದ್ರಂತ. ಏ ಭಾರಿ ಸುಳ್ಳಿದಂದ. ಆಮೇಲೆ ಸಿದ್ದರಾಮಯ್ಯ ಬಂದಂತ, ಅವ್ರೇನು ಹೇಳ್ತಾರೆ ತಡಿ ಅಂದ್ರಂತ. ಹೇಳ್ರಪ್ಪ ನಿಮ್ದೇನು ಸುಳ್ಳು? 30 ವರ್ಷದಿಂದ ಅದ ಬಾವ್ಯಾಗ ನಮ್ಮ ಅಜ್ಜ ಬಿದ್ದಿದ್ದ ಅಂದಂತ. ಮುಂದೆ ಬಾವಿ ಮೊನ್ನೆ ಬಾವಿ ಬಳಸಿದಾಗ ಎದ್ದು ಬಂದಂತ. 30 ವರ್ಷ ಏನು ಮಾಡಕತ್ತಿದ್ದಂದ್ರೆ ಅವ್ರ ಅಜ್ಜನ ವಾಚಿಗೆ ಚಾವಿ ಕೊಟ್ಕೋತ ಕೂತಿದ್ನಂತ. ಈ ನಮೂನೆ ಸುಳ್ಳು ಹೇಳುವಂಥವ್ರು ಕಾಂಗ್ರೆಸ್ ಪಾರ್ಟಿಯವರು ಸ್ನೇಹಿತರೆ. ಅಕ್ಕಿ ಕೊಡೋರು ನಾವು, ಫೋಟೋ ಇವ್ರದ್ದು. ಎಲೆಕ್ಟ್ರಿಸಿಟಿ, ಕರೆಂಟ್, ಕಾಂಗ್ರೆಸ್ಸಿನ ಕಾಲದೊಳಗೆ ಕರೆಂಟು ಪುಕ್ಕು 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 ಅಂತಿತ್ತು. ಮೋದಿ ಬಂದ ನಂತರ 10 ವರ್ಷದೊಳಗೆ ಕರೆಂಟ್ ಉತ್ಪಾದನೆ ಮಾಡೋ ಕೆಲಸ ರಾಜ್ಯ ಸರ್ಕಾರಗಳದ್ದು. ಆದರೂ ಕರೆಂಟನ್ನು ಉತ್ಪಾದನೆ ಮಾಡಲಿಕ್ಕೆ ಕಲ್ಲಿದ್ದಲು ಉತ್ಪಾದನೆ ಜಾಸ್ತಿ ಮಾಡಿ ನಂದ ಇಲಾಖೆ. ಇವತ್ತು ದೇಶದೊಳಗೆ ಎಷ್ಟು ಬೇಕಷ್ಟು ಕಲ್ಲಿದ್ದಲದ, ಎಷ್ಟು ಬೇಕಷ್ಟು ಅದಕ್ಕಿಂತ ಜಾಸ್ತಿ ಕರೆಂಟ್ ಅದ. ಬಾಜುಕ್ ಭೂತಾನ್ ಬಾಂಗ್ಲಾದೇಶಕ್ಕೆ ಕರೆಂಟನ್ನು ಕೊಡುವಂಥ ತಾಕತ್ ಪಡೆದಿದ್ರೆ ಅದು ಭಾರತ ಸ್ನೇಹಿತರೆ. ಇವತ್ತು ಈಗ ಇವರು ಫ್ರೀ ಅಂತ ಹೇಳ್ತಾರ, ಕರೆಂಟ್ ಕಟ್. ನಿಮ್ಮ ಟ್ರಾನ್ಸ್ಫಾರ್ಮರ್ ಹಾಕಿದ್ರೆ ರೊಕ್ಕ ನಾವು ಮೊದಲ ಸರ್ಕಾರದವ್ರು ಕೊಟ್ಟು ಟ್ರಾನ್ಸ್ಫಾರ್ಮರ್ ಹಾಕಿಸ್ತಿದ್ರೆ ನೀವು ಬೋರ್ ಹಾಕಿದ್ರೆ ಈಗ ಯಾರು ಮಾಡ್ಬೇಕ? ಮತ್ತೆ ಇನ್ನೊಂದು ಮಾತು ಹೇಳ್ತೀನಿ ನಾನು ನಿಮಗೆ. ಇವತ್ತೇನು ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾರಲ್ಲ, ನಾ ಹೇಳಿದ್ದು ರೆಕಾರ್ಡ್ ಮಾಡಿ ಇಟ್ಕೋರಿ. ಚುನಾವಣೆದ 2 ತಿಂಗಳದಾಗ ಎಲ್ಲ ಗ್ಯಾರಂಟಿ ಬಂದಾಕ್ಕವು. ದಿವಾಳಿ ಎದ್ದದ ಈ ಸರ್ಕಾರ 2 ತಿಂಗಳದಾಗ ಬಂದಾಗ್ತಾವ. ಒಂದು ರಸ್ತೆ ಇಲ್ಲ, ಒಂದು ರಸ್ತೆಗೆ ಮಣ್ಣು ಹಾಕೋದಿಲ್ಲ. ಈಗ ನಾವು ಹಾಕಿದ್ದ ರಸ್ತೆ ಪೂಜೆ ಮಾಡಿದ್ದೀವಿ, ತೋರಿಸಿ ಹೋಗ್ತಾರೆ, ಫೋಟೋ ಹೊಡಿಸ್ಕೊಂಡು ಹೋಗ್ತಾರೆ. 75% ನಾವು SDRFದಾಗ ದುಡ್ಡು ಕೊಡ್ತೀವಿ. ಯಡಿಯೂರಪ್ಪನವ್ರು ಇದ್ದಾಗ ಪರಿಹಾರ 20-25 ಸಾವಿರ ಕೊಟ್ಟಿದ್ವಿ ಅನೇಕರಿಗೆ. 27. ಇವ್ರೆಷ್ಟು ಕೊಟ್ಟಾರ ಈಗ? 2,000. ಅದು ಪೂರ ಬಂದಿಲ್ಲ. ಎಲ್ಲದಕ್ಕೂ ಕೇಂದ್ರ ಸರ್ಕಾರ ಕಾರಣ ಅನ್ನುವಂತ ಹೇಳೋದೊಂದು ಪದ್ಧತಿ ಕಲ್ತು ಬಿಟ್ಟಾರ. ನಿಮಗೆ ಗೊತ್ತಿರಲಿ, 10 ವರ್ಷದೊಳಗ UPA ಸರ್ಕಾರ ಗ್ರಾಂಟ್ ಕೊಟ್ಟದ್ದು ಕರ್ನಾಟಕಕ್ಕೆ. UPA ಸರ್ಕಾರ 60,000 ಕೋಟಿ, ನಾವು ಕೊಟ್ಟದ್ದು 2,42,000 ಕೋಟಿ. ನಿಮ್ಗೆ ನೆನಪಿರಲಿ, ಇದನ್ನು ಬರೆದಿಟ್ಟುಕೋರಿ. ಯಾರೇ ಫಿಗರ್ ಲೆಕ್ಕ ಕೊಡ್ರಿ ಮೊದಲು ಅದನ್ನು. ಅದು ಬಿಟ್ರೆ ಟ್ಯಾಕ್ಸ್ ಏನು ಬರ್ತದೆ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಸೇರಿ, ಅದ್ರಾಗ UPA ಸರ್ಕಾರ 10 ವರ್ಷ ಕಾಲದಾಗ 60,000 ಕೋಟಿ ಕೊಟ್ಟಿದ್ರು. ನಾ ಹೇಳುದು ಬರ್ದಿಟ್ಕೋರಿ, ಮೊಬೈಲ್ದಾಗ ರೆಕಾರ್ಡ್ ಮಾಡ್ಕೋರಿ. ಮೋದಿ ಸರ್ಕಾರದಾಗ 2,82,000 ಕೋಟಿ ರೂಪಾಯಿನ ಕೊಟ್ಟರು. ಯಾರು ಜಾಸ್ತಿ ಅದ? ಸಿದ್ದರಾಮಯ್ಯನವರ. ಜನರ ಮುಂದೆ ಸುಳ್ಳು ಹೇಳ್ತೀರಿ. ಸುಳ್ಳು ಹೇಳಿದ್ರಾಗ ಒಂದು ನಿಸ್ಸೀಮ ಪಾರ್ಟಿ ಅಂತಿದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಸ್ನೇಹಿತರು. ಮುಂದಿನ ಇವತ್ತು ಜಗತ್ತಿನ ಅತ್ಯಂತ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಬೆಳೀತಾ ಇದೆ. ಜಗತ್ತಿನ ಇದು ದುರ್ಬಲ ಆರ್ಥಿಕ ಶಕ್ತಿಯಾಗಿತ್ತು UPA ಕಾಲದೊಳಗೆ.
ಈಗ ಜಗತ್ತಿನ 5ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಹೊರಹೊಮ್ಮಿದೆ ಸ್ನೇಹಿತರೆ. 5ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿ. ಪ್ರಧಾನಮಂತ್ರಿಯ ನರೇಂದ್ರ ಮೋದಿಯವರ ಮೂರನೇ ಅವಧಿಯಲ್ಲಿ ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಲಿದೆ ಭಾರತ. ಅಮೆರಿಕ, ಚೈನಾ ಮತ್ತು ಭಾರತ, ಮೂರನೇದ್ದ ಭಾರತ ಇರ್ತದೆ. ಅದಕ್ಕಿಂತ ಮುಂದೆ ಇನ್ನೂ ಚೇಂಜ್ ಆಗೋದು. ಈ ದುಡ್ಡು ಬಂದಾಗ ನರೇಂದ್ರ ಮೋದಿ ಅವರ ಮನೆಯಿಂದ ಒಂದು ಮಾತು ಹೇಳ್ಯಾರ, ಇದು 10 ವರ್ಷದ ನನ್ನ ಟ್ರೇಲರ್, ಇದು ಸಿನಿಮಾ ಟ್ರೇಲರ್. ಸಿನಿಮಾದಾಗ ಮೊದಲು ಟ್ರೇಲರ್ ಬಿಡ್ತಾರೆ ನೋಡಿರಿಲ್ಲ, 10 ವರ್ಷದ ಇದು ಟ್ರೇಲರ್, ಮುಂದಿನ್ನೂ ಪಿಕ್ಚರ್ ಬಾಕಿ ಹೈ ಅಂತ ಹೇಳ್ಯಾರ. ಆ ಪಿಕ್ಚರ್ ಬಾಕಿ ಹೈ ಅಂದ್ರೆ ಏನು ಅಂತಂದ್ರ, ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿ ಆದಾಗ ಭಾರತದ ಹತ್ರ ಏನು ಅಪಾರವಾದಂತಹ ಹಣಕಾಸಿನ ಸಂಪತ್ತು ಬರ್ತದ. ಆ ಸಂಪತ್ತಿನ ಆಧಾರದ ಮೇಲೆ ಬರುವ ಕೆಲವು ವರ್ಷಗಳಲ್ಲಿ, ಕೆಲವು ವರ್ಷ ಅಂದ್ರೆ ಹಂತ ಹಂತವಾಗಿ ಮುಂದಿನ 5 ವರ್ಷಗಳಲ್ಲಿ, ಅದರ ಮುಂದಿನ 5 ವರ್ಷಗಳಲ್ಲಿ ದೇಶದಲ್ಲಿರುವಂತಹ ಸಂಪೂರ್ಣವಾದಂತಹ ಬಡತನವನ್ನು ನಿರ್ಮೂಲನೆ ಮಾಡುವಂತಹ ಸಂಕಲ್ಪವನ್ನು ನರೇಂದ್ರ ಮೋದಿಯವರು ತೊಟ್ಟಿದ್ದಾರೆ ಸ್ನೇಹಿತರೆ. ಇದನ್ನ ಹೇಳೋದು ಹಂಗಲ್ಲ, ನಾವೇನು ಹೇಳಿದ್ವಿ ಅದನ್ನೆಲ್ಲ ಮಾಡೀವಿ. ಗ್ಯಾಸು ಕೊಟ್ಟಿವಿ, ಅಕ್ಕಿ ಕೊಟ್ಟಿವಿ, ಕಿಸಾನ್ ಸಮ್ಮಾನ್ ನಿಧಿ ಕೊಟ್ಟಿವಿ. ಇವರು ಕಿಸಾನ್ ಸಮ್ಮಾನ್ ನಿಧಿ ಕೇಂದ್ರ ಸರ್ಕಾರದ ಬಂದ್ ಮಾಡ್ಯಾರ. ರೈತರ ಮಕ್ಕಳಿಗೆ ನಾವು ರೈತ ವಿದ್ಯಾನಿಧಿ ಕೊಡ್ತಿದ್ವಿ, ಬಂದ್ ಮಾಡ್ಯಾರ. ಬೊಮ್ಮಾಯಿ ಸರ್ಕಾರ ಕಾಲದೊಳಗ, ಯಡಿಯೂರಪ್ಪನವ್ರ ಕಾಲದಾಗ ಅದನ್ನೂ ಬಂದ್ ಮಾಡ್ಯಾರ. ಆ ನಂತರ ಕ್ರೆಡಿಟ್ ಕಾರ್ಡ್ ಹೊಂದಿರಿಗೆ ಭೂಸಿರಿ ಯೋಜನೆ ಇತ್ತು, ಅದನ್ನು ಬಂದ್ ಮಾಡ್ಯಾರ. ಅದೊಂದು ಗ್ಯಾರಂಟಿ ಹಿಡ್ಕೊಂಡು ಕೂತಾರ. ಹಾ, ಇದೊಂದು ಬರೋಬ್ಬರಿ ಐತಿ. ಎಲ್ಲ ತುಟ್ಟಿ ಮಾಡ್ಯಾರ. ಒಂದು ಮಿನಿಟ್, ಲಾಸ್ಟ್ 1 ಮಿನಿಟ್ ಕುಂದ್ರಿ, 1 ಮಿನಿಟ್ ಕುಂದ್ರಿ, 1 ಮಿನಿಟ್ ಕೊಟ್ಟು ಕೊಟ್ಟು ಹೋಗ್ತೇನೆ, ಕೊಟ್ಟು ಹೋಗ್ತೇನೆ ಕುಂದ್ರಿ. ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡ್ಯಾರ, ವೆಹಿಕಲ್ ಟ್ಯಾಕ್ಸ್ ಜಾಸ್ತಿ ಮಾಡ್ಯಾರ, ಎಲ್ಲ ಜಾಸ್ತಿ ಮಾಡ್ಯಾರ. ಹಾ, ಶರೇದ್ ಹೆಚ್ಚು ಮಾಡ್ಯಾರ, ಅಲ್ಲಿ ಹೇಳಿದ್ರು ನೋಡಿ ಬರೋಬ್ಬರಿ. ಹಾ, ಎಣ್ಣೆದು ಜಾಸ್ತಿ ಮಾಡ್ಯಾರ, ಎಲ್ಲದ ಮೇಲೆ ಟ್ಯಾಕ್ಸ್ ಜಾಸ್ತಿ ಮಾಡ್ಯಾರ. ಸ್ನೇಹಿತರೆ, ಕೊನೆಯದಾಗಿ ಶಂಕರ್ ಪಾಟೀಲ್ ಪ್ರಸ್ತಾಪ ಮಾಡಿದಂಥ ಕಳಸಾ ಬಂಡೂರಿ ಸಹಿತ ಅದಕ್ಕೆ ಟ್ರಿಬ್ಯುನಲ್ ಮಾಡಬೇಡ ಅಂತ ಹೇಳಿದಾಗ ಟ್ರಿಬ್ಯುನಲ್ ಮಾಡಿದವರು ಇವರು. ನಮ್ಗೆ ಕುಡಿಯೋ ನೀರು ಕೊಟ್ಟು ಟ್ರಿಬ್ಯುನಲ್ ಮಾಡಂತ ಹೇಳಿದ್ವಿ. ಆದರೆ ಟ್ರಿಬ್ಯುನಲ್ ಮಾಡಿದ ಮೇಲೆ ಅದಕ್ಕೆ ನ್ಯಾಯಾಧೀಶರು ನೇಮಿಸಿರಲಿಲ್ಲ. ನ್ಯಾಯಾಧೀಶರು ನೇಮಿಸಿದ ನಾನು ಸ್ವಾಮಿಗಳ ಕೇಳಿರಲಿಲ್ಲ. ನ್ಯಾಯಾಧೀಶರು ನೇಮಿಸಿ ಅವರಿಗೆ ಸ್ಟಾಫ್ ಕೊಟ್ಟು 2018ನೇ ಇಸ್ವಿ ಒಳಗೆ ವರದಿ ಕೊಡಂತ ಹೇಳಿದ್ದು ನರೇಂದ್ರ ಮೋದಿ ಸರ್ಕಾರ. ಅದಾದ ನಂತರ ಅವ್ರು ಹೇಳಿದ್ರು 2 ವರ್ಷ ಎಕ್ಸ್ಟೆನ್ಷನ್ ಕೊಡು, ಇಲ್ಲ 2018ಕ್ಕೆ ಕೊಡು ಅಂತ ಹೇಳಿದ್ವಿ. ಆ ವರದಿ ಕೇಂದ್ರ ಸರ್ಕಾರ ಒಪ್ಕೊಳ್ಳೋದಿಲ್ಲ, ಗೆಜೆಟ್ ನೋಟಿಫಿಕೇಶನ್ ಮಾಡೋದಿಲ್ಲ ಅಂತ ಹೇಳಿದರು. ಶಂಕರ್ ಪಾಟೀಲ್ರು, CC ಪಾಟೀಲ್ರು ಎಲ್ಲ ಬಂದಿದ್ರು. ನಾವು ಅದನ್ನು ಅವತ್ತಿನ ಮಂತ್ರಿಗಳಿಗೆ ಭೇಟಿಯಾಗಿ ಉಮಾಭಾರತಿ ಇದ್ರು, ಅವ್ರ ಕಡೆಯಿಂದ ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಗೆಜೆಟ್ ನೋಟಿಫಿಕೇಶನ್ ಆದ್ಮೇಲೆ ಹೇಳಿದ್ರು ಇದಕ್ಕೆ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಬರೋದಿಲ್ಲ. ಎನ್ವೈರ್ಮೆಂಟ್ ಅಂದ್ರೆ ಕನ್ನಡದಾಗ ಏನಂತಾರೆ? ಪರಿಸರ ಕ್ಲಿಯರೆನ್ಸ್ ಬರೋದಿಲ್ಲ ಅಂತ. ಆದ್ರೆ ಎಕ್ಸಾಮ್ಷನ್ ಕೊಡಿಸ್ಬಿಟ್ವಿ ನಾವು. ಒಂದು ನಿಮಿಷ ರೂಪಾಯಿ ಹೇಳ್ತೇನೆ, ಕೋರ್ಟ್ನಾಗ ಹೋಗೈತದ, ಹಂಗೆಲ್ಲ ಪೂರಾ ಏನು ವಿಷಯ ನಡೆದ ಪೂರಾ ತಿಳ್ಕೊಬೇಕು. ಅದಾದ ನಂತರ DPR approval ಮಾಡೋದಿಲ್ಲ ಅಂದ್ರೆ DPR ಕಳಿಸ್ಕೊಟ್ರು ಕರ್ನಾಟಕ ಸರ್ಕಾರದವರು. DPR approval ಆಗೋದಿಲ್ಲ ಅಂದ್ರೆ DPR approval ಮಾಡಿಸಿವಿ. ಫಾರೆಸ್ಟ್ ಕ್ಲಿಯರೆನ್ಸ್ದೊಳಗನು ಕ್ಲಿಯರ್ ಮಾಡಿಸಿದ್ವಿ. ಒಂದೇ ಒಂದು ಉಳಿದದ. ಅಲ್ಲಿ ಭಾಳ ವರ್ಷಗಳ ಹಿಂದೆ ಇಲ್ಲಿ ಹುಲಿ ಓಡಾಡುವ ಪ್ರದೇಶ ಡ್ಯಾಮ್ ಕಟ್ಟೋದಂತ ಬಂದದ. ಅದಕ್ಕೆ NGT ನಿರ್ದೇಶನದ ಮೇರೆಗೆ ಅದನ್ನು ಭಾಳ ವಿವರವಾಗಿ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಅನ್ನೋದು ಚೆಕ್ ಮಾಡಬೇಕು. ಆ ಚೆಕ್ಕಿಂಗು ಮುಗಿದದ. ಅದನ್ನು ಕ್ಲಿಯರೆನ್ಸನ್ನು ಕೊಡಿಸಿ ಕಳಸಾ ಬಂಡೂರಿಯ ಯೋಜನೆಯನ್ನು ಜಾರಿಗೆ ತಂದರೆ ಅದು ಭಾರತೀಯ ಜನತಾ ಪಾರ್ಟಿ ಮಾತ್ರ ತರ್ತದೆ. ಆದ್ದರಿಂದ ಸ್ನೇಹಿತರೆ, ಅನೇಕ ರೀತಿಯ ಸ್ಕೂಲ್ನಿಂದ ಹಿಡ್ಕೊಂಡು ರಸ್ತೆವರೆಗೆ ಕೆಲಸನೂ ಮಾಡಿ. ನಿಮ್ದೇನಿ ನವಲಗುಂದ ರಸ್ತೆ ಅದ, ಆ ರಸ್ತೆ ಕೂಡ ಬರುವ ವರ್ಷದೊಳಗೆ 4 ಲೇನ್ ಮಾಡ್ತೀವಿ ಬಿಜಾಪುರ ತನಕ. ಅಣ್ಣಿಗೇರಿ ರಸ್ತೆ, ಇವತ್ತು ಗದಗ ರಸ್ತೆ 4 ಲೇನ್ ಆಗೈತೆ. ನಮ್ಮ ಕಾಲದಾಗ, ಇವ್ರ ಕಾಲದಾಗ ಮಾಡ್ಲಿಕ್ಕೆ ಆಗಿರಲಿಲ್ಲ. ಪ್ರತಿಯೊಂದು ಸಂಗತಿ ಭಾರತೀಯ ಜನತಾ ಪಾರ್ಟಿ ಟೈಮ್ದಾಗ ಆಗ್ತಾ ಇದ್ದಾವೆ. ಕಳಸಾ ಬಂಡೂರಿನ ನರೇಂದ್ರ ಮೋದಿ ಕಾಲದಲ್ಲಿ ಅತ್ಯಂತ ಶೀಘ್ರದಲ್ಲಿ ಆಗ್ತದೆ. ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳಿಕೊಂಡು ದೊಡ್ಡ ಪ್ರಮಾಣದಲ್ಲಿ ಆಶೀರ್ವಾದ ಮಾಡಬೇಕು ಅನ್ನುವಂಥ ವಿನಂತಿಯೊಂದಿಗೆ ತಮ್ಮೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.